ನಾವು ಒಂದು ಧರ್ಮಗಳಿದ್ದಾವೆ, ಜಾತಿಗಳಿದ್ದಾವೆ, ಒಂದು ಜಾತಿಯಲ್ಲಿ ಹುಟ್ಟಿದೀವಿ, ಒಂದು ಧರ್ಮದಲ್ಲಿ ಹುಟ್ಟಿದೀವಿ, ಆ ಧರ್ಮ ಪಾಲನೆ ಮಾಡ್ತೀವಿ ಅಷ್ಟೇ. ಹಾಗಂತೇಳಿ ಮನುಷ್ಯತ್ವ ದ್ವೇಷ ಮಾಡೋದಿದೆಯಲ್ಲ, ಅದು ಅಮಾನವೀಯವಾದದ್ದು. ಯಾರನ್ನೂ ಕೂಡ ದ್ವೇಷಿಸಬಾರದು. ಈ ಬಿಜೆಪಿಯವರು ಇದ್ದಾರಲ್ಲ, ಬಿಜೆಪಿಯವರು ಅವರು ದ್ವೇಷದೇ ಒಂದು ಅವರ ರಾಜಕಾರಣ. ಮನುಷ್ಯ ಮನುಷ್ಯನ ನಡುವೆ ಗೋಡೆ ಕಟ್ಟಿಬಿಡದೆ ಒಂದು ರಾಜಕಾರಣ ಅವರು, ಅಲ್ವಾ? ಇಲ್ಲಿ ಜೆಡಿಎಸ್ ನವರು ಇದಾರಲ್ಲ, ಅವ್ರಿಗೆ ಜಾತ್ಯತೀತ ತತ್ವ, ವೈಚಾರಿಕತೆ, ರಾಜಕೀಯ ಸಿದ್ಧಾಂತ ಅವು ಯಾವೂ ಇಲ್ಲ ಅವರು. ಬಿಜೆಪಿ ಜೊತೆ ಅಂದ್ರೆ ಬಿಜೆಪಿ ಜೊತೆಲೆ ಹೋಗ್ತಾರೆ, ಜೆಡಿಎಸ್ ನವ್ರ ಜೊತೆ ಅಂದ್ರೆ ಜೆಡಿಎಸ್ ನವ್ರ ಜೊತೆ ಅಲ್ಲ, ಕಾಂಗ್ರೆಸ್ನವರು ಅಂದ್ರೆ ಕಾಂಗ್ರೆಸ್ ಜೊತೆ ಹೋಗ್ತಾರೆ, ಯಾರ ಜೊತೆ ಹೋಗ್ತಾರೆ. ಅಧಿಕಾರ ಇರಬೇಕಷ್ಟೇ ಅವ್ರಿಗೆ. ಅದರಿಂದ ಇವರು ಹಂಗಲ್ಲ, ನಾವು ಹಂಗಲ್ಲ. ನನಗೆ ರಾಷ್ಟ್ರಪತಿ ಮಾಡ್ತೀವಿ, ಪ್ರೈಮ್ ಮಿನಿಸ್ಟರ್ ಮಾಡ್ತೀವಿ ಅಂತಂದ್ರು ಕೂಡ ನಾನು ಎಣನೂ ಕೂಡ ಬಿಜೆಪಿಗೆ ಹೋಗಲ್ಲ, ಆರ್ ಎಸ್ ಎಸ್ ಹೋಗಲ್ಲ. ಈ ಯಾವಾಗಲೂ ಕೂಡ ಒಂದು ತತ್ವ ಸಿದ್ಧಾಂತಕ್ಕೆ ಬದ್ಧ ಬದ್ಧತೆ ಇರಬೇಕಾಗ್ತದೆ, ಮನುಷ್ಯತ್ವ ಇರಬೇಕಾಗ್ತದೆ. Not that ನಾನು ಹಿಂದೂ ವಿರೋಧಿ ಅಲ್ಲ, ನನ್ನನ್ನು ಸುಮ್ಮನೆ ಹಿಂದೂ ವಿರೋಧಿ ಅಂತ ಬಿಂಬಿಸ್ಬಿಟ್ಟಿದ್ದಾರೆ. ನಾನು ಹಿಂದೂ. ಅವನ್ಯಾವನ ಸಿಟಿ ರವಿ ಅಂತ ಒಬ್ಬಿದ್ದಾನೆ ಕೆಲಸಕ್ಕೆ ಬರಬೇಕು. ಅವ ನನ್ನ ಹೆಸರನ್ನ ಸಿದ್ದರಾಮುಲ್ಲಾ ಖಾನ್ ಅಂತ ಕರೀತಾನೆ. ಯಾಕೆ ಅಫೀಮ್ ಖಾನ್, ಸಿದ್ದರಾಮುಲ್ಲಾ ಖಾನ್. ನಮ್ಮಪ್ಪ ಇಟ್ಟಿರೋದು siddaramaiah. ಯಾಕಂದ್ರೆ ನಮ್ಮ ಮನೆ ದೇವರು ಸಿದ್ದರಾಮೇಶ್ವರ, ನಮ್ಮೂರ ಹೆಸರು ಸಿದ್ದರಾಮನ ಹುಂಡಿ, ಅದಕ್ಕೆ ನನಗೆ siddaramaiah.
ನಮ್ಮ ಸ್ವಂತ ದುಡ್ಡಲ್ಲಿ ಹಾಸ್ಪಿಟಲ್ ಸೇರಿಸ್ತೀವಿ.
ಆದ್ರಿಂದ ನಾನು ಹಿಂದೂ, ಅಪ್ಪಟ ಹಿಂದೂ. ಮಹಾತ್ಮ ಗಾಂಧಿ ಅಪ್ಪಟ ಹಿಂದೂ ಅಲ್ವಾ? ಯಾಕೆ ಕೊಂದಾಕಿದ್ರಿ ಅವ್ರನ್ನಾಗದ್ರ? Why you killed him? ಯಾಕಂತಂದ್ರೆ ಹಿಂದೂ ಮುಸಲ್ಮಾನರಲ್ಲಿ ಭ್ರಾತೃತ್ವ.